Shri dharmasthala Manjunatheshwara college ujire ಯಲ್ಲಿ ಎನ್ ಎಸ್ ಎಸ್ನ ಸುವರ್ಣ ಸಮ್ಮಿಲನ ಕಾರ್ಯಕ್ರಮಕ್ಕೆ ಅಕ್ಟೋಬರ್ ಐದು ದಿನಾಂಕ ನಿಗದಿಯಾಗಿದೆ. ಎಸ್ ಡಿ ಎಂ ಕಾಲೇಜಿನ ಹಳೆ ವಿದ್ಯಾರ್ಥಿಗಳು, ಸ್ವಯಂ ಸೇವಕರು ಎಲ್ಲರೂ ಕೂಡ ತಯಾರಿಯಲ್ಲಿದ್ದಾರೆ. ನಾವೊಮ್ಮೆ ಎಸ್ ಡಿ ಎಂ ಕಾಲೇಜಿಗೆ ಹೋಗಬೇಕು, ಮತ್ತೊಮ್ಮೆ ಎಸ್ ಡಿ ಎಂ ಕಾಲೇಜಿನಲ್ಲಿ ನಾವು ಅವತ್ತು ಮಾಡಿದಂತಹ ಚೇಷ್ಟೆಗಳನ್ನು ಮಾಡಬೇಕು, ಒಂದಷ್ಟು ಸುವರ್ಣ ಸಂಭ್ರಮದ ಜೊತೆ ಜೊತೆಗೆ ನಾವು ಕೂಡ ಭಾಗಿದಾರಿಗಳಾಗಬೇಕು ಅನ್ನುವಂತಹ ಖುಷಿಯಲ್ಲಿದ್ದಾರೆ. ಅವತ್ತಿನ ಕಾರ್ಯಕ್ರಮ ಹೇಗಿರುತ್ತೆ ಅನ್ನುವಂಥದ್ದನ್ನು ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಪ್ರಾಂಶುಪಾಲರಿದ್ದಾರೆ, B A Kumara Hegde sir. Sir, ಈಗ ಎಲ್ಲರೂ ಕೂಡ ಕುತೂಹಲ, ಖುಷಿ, ಸುವರ್ಣ ಸಮ್ಮೇಳನಕ್ಕೆ ಬರಬೇಕು ಅನ್ನುವಂಥದ್ರಲ್ಲಿದ್ದಾರೆ. ಹೇಗೆ ಸರ್ ಅವತ್ತಿನ ಇಡೀ ಕಾರ್ಯಯೋಜನೆಗಳು ಹೇಗೆ?
ಅವತ್ತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಎಲ್ಲ ಎನ್ ಎಸ್ ಎಸ್ನ ಹಿರಿಯ ವಿದ್ಯಾರ್ಥಿಗಳು ಮತ್ತು ಯೋಜನಾಧಿಕಾರಿಗಳು ಭಾಗವಹಿಸಬೇಕು ಅನ್ನುವಂತಹ ಒಂದು ಸದಾಶಯವನ್ನು ನಾವು ಹೊಂದಿದ್ದೇವೆ. ಈಗಾಗಲೇ ಆದಷ್ಟು ಹೆಚ್ಚಿನ ಎನ್ ಎಸ್ ಎಸ್ ವಾಲಂಟಿಯರ್ಸನ್ನು ಇದಕ್ಕೋಸ್ಕರ ನಾವು ತಲುಪ್ತಾ ಇದ್ದೇವೆ. ವಾಟ್ಸಪ್ ಮೂಲಕ, ಬೇರೆ ಬೇರೆ ರೀತಿಯ ವಿಡಿಯೋಗಳ ಮೂಲಕ, ಮತ್ತು ನಾವು ಫೋನ್ ಮಾಡುವುದರ ಮೂಲಕ, ಸಂದೇಶಗಳನ್ನು ಕಳಿಸೋದ್ರ ಮೂಲಕ ಇದನ್ನು ಮಾಡ್ತಾ ಇದ್ದೇವೆ. ಆ ದಿನ ಬೆಳಿಗ್ಗೆ ನಮ್ಮ ಎಲ್ಲ ಎನ್ ಎಸ್ ಎಸ್ನ ಹಿರಿಯ ವಿದ್ಯಾರ್ಥಿಗಳು ಮತ್ತು ಅಧಿಕಾರಿಗಳು ಬೆಳಿಗ್ಗೆ ಬೆಳಿಗ್ಗೆ ಬರ್ತಾರೆ. ಬಂದಾಗ ಆರಂಭದಲ್ಲಿ ನಮ್ಮ ಈ ಎಸ್ ಡಿ ಎಂ ಕಾಲೇಜಿನ ಪ್ರಿಮೈಸಸ್ನಲ್ಲಿ ಐವತ್ತರ ನೆನಪಿಗೋಸ್ಕರ ಐವತ್ತು ಸಸಿಗಳನ್ನು ನೆಡುವಂತಹ ಒಂದು ಯೋಜನೆ ಇದೆ. ಈ ಯೋಜನೆ ಆದ ತಕ್ಷಣ ಸರಿಯಾಗಿ ಹತ್ತು ಗಂಟೆಗೆ ಬೆಳಗ್ಗಿನ ಈ ಉದ್ಘಾಟನಾ ಕಾರ್ಯಕ್ರಮ ಜರುಗಲಿಕ್ಕಿದೆ. ಶ್ರೀ ಕ್ಷೇತ್ರ dharmasthalada ಧರ್ಮಾಧಿಕಾರಿಗಳು, ನಮ್ಮ ವಿದ್ಯಾಸಂಸ್ಥೆಗಳ ಅಧ್ಯಕ್ಷರಾದಂತಹ ಗೌರವಾನ್ವಿತ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಈ ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ. ಪ್ರತಾಪ್ ಲಿಂಗಯ್ಯನವರು, mangalore ವಿಶ್ವವಿದ್ಯಾನಿಲಯದ ಎನ್ ಎಸ್ ಎಸ್ ಕೋಆರ್ಡಿನೇಟರ್ ಅವರು, ಹಾಗೆ ಸೆಕ್ರೆಟರಿ ಸೆಕ್ರೆಟರಿ ಆಗಿರ್ತಕ್ಕಂತಹ ಡಾಕ್ಟರ್ ಸತೀಶ್ ಚಂದ್ರ ಅವರು, ಎನ್ ಎಸ್ ಎಸ್ನ ಹಿರಿಯ ಅಧಿಕಾರಿಗಳು, ಹಿಂದಿನ ಪ್ರಾಂಶುಪಾಲರುಗಳು, ಹೀಗೆ ಇವರೆಲ್ಲರ ಸಮಕ್ಷಮದಲ್ಲಿ ನಮ್ಮ ಎನ್ ಎಸ್ ಎಸ್ನ ಎಲ್ಲ ಹಿರಿಯ ವಿದ್ಯಾರ್ಥಿಗಳ ಸಮಾವೇಶ ಜರುಗಲಿಕ್ಕಿದೆ. ಆ ಕಾರ್ಯಕ್ರಮದಲ್ಲಿ ನಾವು ಮಾನ್ಯ ರವಿ ಕಟ್ಪಾಡಿ ಅವರನ್ನ ಮತ್ತು ಲಕ್ಷ್ಮೀ ಮೋಹನ್ ಅವರನ್ನ ವಿಶೇಷವಾಗಿ ಒಂದು ಗೌರವಿಸುವ ಕಾರ್ಯಕ್ರಮ ಕೂಡ ಇದೆ. ಅದಾದ ಬಳಿಕ ನಮ್ಮ ಎನ್ ಎಸ್ ಎಸ್ ನಡೆದು ಬಂದಂತಹ ದಾರಿ ಅನ್ನೋದ್ರ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಇರ್ತದೆ. ಡಾಕ್ಯುಮೆಂಟ್ರಿಗಳೆಲ್ಲ ಆದ ಬಳಿಕ ಎನ್ ಎಸ್ ಎಸ್ನಲ್ಲಿ ನಮ್ಮ ಹಿರಿಯ ವಿದ್ಯಾರ್ಥಿಗಳು ಭಾಗವಹಿಸಿದಂತಹ ಸವಿ ಸವಿ ನೆನಪು ಸಾವಿರ ನೆನಪುಗಳ ಒಂದು ಅವಲೋಕನದ ಕಾರ್ಯಕ್ರಮ ಜರುಗಲಿಕ್ಕಿದೆ. ಅನುಭವ ಕಥನದ ಕಾರ್ಯಕ್ರಮ ಆಗಲಿಕ್ಕಿದೆ. ಮಧ್ಯಾಹ್ನದ ಊಟ ಆದ ಮೇಲೆ ಹಿರಿಯ ವಿದ್ಯಾರ್ಥಿಗಳು ಮತ್ತು ಈಗಿನ ವಿದ್ಯಾರ್ಥಿಗಳು ಸೇರಿ ಒಂದು ಒಳ್ಳೆಯ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೀಡಲಿಕ್ಕಿದೆ. ಅದಾದ ಬಳಿಕ ಒಂದು ಗಂಟೆಯ ವಿರಾಮ ಇರ್ತದೆ. ಅದರಲ್ಲಿ ಕಾಲೇಜಿನ ಪರಿಸರದಲ್ಲೆಲ್ಲ ಓಡಾಡಿ ತಮ್ಮ ಒಂದು ಸುಂದರ ಹಳೆಯ ನೆನಪುಗಳನ್ನು ಮರುಕಳಿಸ್ತಾರೆ ವಿದ್ಯಾರ್ಥಿಗಳು. ಬಳಿಕ ಎನ್ ಎಸ್ ಎಸ್ನ ಬಹಳ ದೊಡ್ಡ ಕಾರ್ಯಕ್ರಮ ನಮ್ಮ ಕ್ಯಾಂಪ್ಗಳಲ್ಲೆಲ್ಲ ಜರುಗ್ತಾ ಇದ್ದಂತಹ ಕೊನೆಯ ದಿನದ ಕಾರ್ಯಕ್ರಮ ಅದೇನು ಅಂತ ಹೇಳಿದರೆ ಕ್ಯಾಂಪ್ ಫೈರ್, ಶಿಬಿರಾಗ್ನಿ ಅನ್ನುವಂತಹ ಕಾರ್ಯಕ್ರಮ. ಅದನ್ನು ಕಾಲೇಜಿನ ಇನ್ನರ್ ಕ್ವಾಡ್ರ್ಯಾಂಗಲಲ್ಲಿ ನಾವು ಯೋಜನೆ ಮಾಡಿದ್ದೇವೆ. ಆ ಶಿಬಿರಾಗ್ನಿ ಕಾರ್ಯಕ್ರಮದಲ್ಲಿ ಎಲ್ಲರೂ ಉಪಸ್ಥಿತರಿದ್ದು ರಾತ್ರಿಯ ಊಟವನ್ನು ಸವಿದು ಬಳಿಕ ಎಲ್ಲರೂ ಡಿಸ್ಪರ್ಸ್ ಆಗಬೇಕು ಅನ್ನುವಂಥದ್ದು. ಅಂದರೆ ಸುವರ್ಣ ಸಮ್ಮಿಲನ ಅನ್ನುವಂಥದ್ದು ಈ ಶೀರ್ಷಿಕೆ ಇವೆಲ್ಲವೂ ಕೂಡ ಬರೀ ನೆಪ ಮಾತ್ರ. ಎಲ್ಲ ಹಿರಿಯ ವಿದ್ಯಾರ್ಥಿಗಳು ಮತ್ತು ನಮ್ಮ ಎಲ್ಲ ಯೋಜನಾಧಿಕಾರಿಗಳು ಒಂದೆಡೆ ಸೇರಿ ಮತ್ತೆ ಮತ್ತೆ ತಮ್ಮ ನೆನಪುಗಳನ್ನು ಹಂಚಿಕೊಳ್ಳುವಂಥದ್ದೇ ಇದರ ಪ್ರಧಾನ ಆಶಯ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಬಹಳಷ್ಟು ಜನ ಎನ್ ಎಸ್ ಎಸ್ನ ಹಿರಿಯ ವಿದ್ಯಾರ್ಥಿಗಳು ನೋಡ್ತಾ ಇರ್ಬೋದು ಈ ವಿಡಿಯೋವನ್ನು. ಯಾಕಂತಂದರೆ ಓ ಓ ಲಿಲ್ಲಿ ಅನ್ನುವಂಥದ್ದಿತ್ತು, ರಾಷ್ಟ್ರೀಯ ಸೇವಾ ಯೋಜನೆ ಮಾಡಿಹರು, ಆ ಎಲ್ಲ ಆರಂಭದಿಂದ ಕೊನೆಯ ತನಕದ ಗಮ್ಮತ್ತುಗಳು ಹತ್ತು ದಿನ ಇತ್ತು, ಈಗ ಏಳು ದಿನದ ಕ್ಯಾಂಪ್ಗಳಾಗ್ತಾ ಇದ್ದಾವೆ. ಎಲ್ಲ ಗಮ್ಮತ್ತುಗಳನ್ನು ಕೂಡ ತಾವು ಮೆಲುಕು ಹಾಕಬಹುದು. ಅದ್ರ ಜೊತೆಗೆ ಯೋಜನಾಧಿಕಾರಿಗಳು ಇಬ್ಬರಿದ್ದಾರೆ, ಮಹೇಶ್ ಅವರಿದ್ದಾರೆ, ಅನಂತರ ದೀಪಾ ಅವರಿದ್ದಾರೆ. ಸರ್, ಹೇಗೆ ರೆಡಿಯಾಗಿದ್ದೀರಿ?
ಆ, ಸುದ್ದಿ ಬಿಡುಗಡೆಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ನಾನು ಯಾಕೆ ಮೊದಲಾಗಿ ನಮಸ್ಕಾರಗಳು ನಿಮಗೆ ಹೇಳಿದೆ ಅಂದರೆ, ಈ ಸುವರ್ಣ ಸಮ್ಮಿಲನ ಕಾರ್ಯಕ್ರಮವನ್ನು ರಾಜ್ಯದಾದ್ಯಂತ ನೀವು ನಮ್ಮ ಸ್ವಯಂ ಸೇವಕರಿಗೆ ಮುಟ್ಟುವಂಥ ಕೆಲಸವನ್ನು ನೀವು ಮಾಡಬೇಕು. ಮೊದಲನೇದಾಗಿ ತಯಾರಿಯ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ಈಗಾಗಲೇ ಪ್ರಾಂಶುಪಾಲರು ಹೇಳಿದ್ದಾರೆ. ಯಾಕಂದರೆ ಅವರು ಕೂಡ ಸ್ವತಃ ಹಿರಿಯ ಯೋಜನಾಧಿಕಾರಿಗಳಾದದ್ದರಿಂದ ನಮಗೆ ಈ ಒಂದು ಕಾರ್ಯಕ್ರಮ ನಡೆಸಲಿಕ್ಕೆ ಬಹಳಷ್ಟು ಆನೆ ಬಲ ನಮಗೆ ಸಿಕ್ಕಿದೆ. ಯಾಕೆಂದರೆ ಅನುಭವ ಅವ್ರ ಜೊತೆ ಇದೆ, ಆ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ತಯಾರಿ ಬಹಳ ವೇಗವಾಗಿ ಸಾಗ್ತಾ ಇದೆ. ಎನ್ ಎಸ್ ಎಸ್ನ ಧ್ಯೇಯವಾಕ್ಯ ಇದೆ, ನನಗಲ್ಲ ನಿನಗೆ ಎನ್ನುವ ಒಂದು ಧ್ಯೇಯವಾಕ್ಯ. ಇಲ್ಲಿಯವರೆಗೆ ಕಳೆದ ಐವತ್ತೆರಡು ವರ್ಷಗಳಲ್ಲಿ ಹತ್ತು ಸಾವಿರಕ್ಕೂ ಮಿಕ್ಕಿ ಸ್ವಯಂ ಸೇವಕರು ನಮ್ಮ ಕಾಲೇಜಿನ ಸ್ವಯಂ ಸೇವಕರಾಗಿ ಇಲ್ಲಿಂದ ನಿರ್ಗಮಿಸಿದ್ದಾರೆ. ಆ ಎಲ್ಲ ಸ್ವಯಂ ಸೇವಕರಲ್ಲಿ ಎಲ್ಲರೂ ಬರಬೇಕು ಅನ್ನುವಂಥದ್ದು ನಮ್ಮ ನಮ್ಮ ಆಸೆ, ನಮ್ಮ ನಿರೀಕ್ಷೆ ಇದೆ. ಒಂದು ಸಾವಿರದವರೆಗೆ ಒಟ್ಟು ಸಭಾಂಗಣದಲ್ಲಿ ಎನ್ ಎಸ್ ಎಸ್ ಸ್ವಯಂ ಸೇವಕರು ಸೇರ್ಬೋದು ಅಂತ ಹೇಳಿ ತಯಾರಿ ಭರದಿಂದ ಸಾಗ್ತಾ ಇದೆ. ಈಗಾಗಲೇ ಅದರ ಹೈಲೈಟ್ಸ್ಗಳನ್ನು ಮಾನ್ಯ ಪ್ರಾಂಶುಪಾಲರು ಹೇಳಿದ್ದಾರೆ. ರವಿ ಕಟಪಾಡಿ ಅವರು ಇರ್ಬೋದು, ಲಕ್ಷ್ಮೀ ಮೋಹನ್ ಇರ್ಬೋದು, ಸಮಾಜಕ್ಕಾಗಿ ನನಗಲ್ಲ ನಿನಗೆನ್ನುವಂಥ ಒಂದು ಧ್ಯೇಯವಾಕ್ಯಕ್ಕೆ ಒಂದು ಸರಿಯಾದ ರೀತಿಯಲ್ಲಿ ಕೆಲಸವನ್ನು ಮಾಡುವಂತಹ ಇಬ್ಬರಿಗೆ ನಾವು ಸುವರ್ಣ ಸೇವಾ ರತ್ನ ಎನ್ನುವಂಥ ಒಂದು ಪ್ರಶಸ್ತಿಯನ್ನು ಕೂಡ ನೀಡಿ ಗೌರವಿಸಲಿಕ್ಕಿದ್ದೇವೆ. ಮುಖ್ಯವಾಗಿ ನಾನು ಹೇಳಬೇಕಾಗಿರುವಂಥದ್ದು ನಮ್ಮ ಸ್ವಯಂ ಸೇವಕರ ಒಂದು ಅಹರ್ನಿಶಿ ಪ್ರಯತ್ನ. ಈಗಿನ ವಿದ್ಯಾರ್ಥಿಗಳು ಏನಿದ್ದಾರೆ, ಪ್ರಥಮ ವರ್ಷದ, ದ್ವಿತೀಯ ವರ್ಷದ ಮತ್ತು ತೃತೀಯ ವರ್ಷದ ವಿದ್ಯಾರ್ಥಿಗಳು, ವಿದ್ಯಾರ್ಥಿ ನಾಯಕರು ಆಗಿಂದಾಗೆ ನಮ್ಮ ಹತ್ರ ಬಂದು, ಸರ್ ನಾವೇನು ಮಾಡಬೇಕು, ಹೇಗೆ ಈ ಕಾರ್ಯಕ್ರಮಗಳನ್ನು ಬಹಳ ಚೆನ್ನಾಗಿ ಮಾಡ್ಬೋದು ಅಂತ ಹೇಳಿ ಪ್ರಾಂಶುಪಾಲರು ಹೇಳಿದ ಹಾಗೆ ಹತ್ತು ಗಂಟೆಗೆ ಸರಿಯಾಗಿ ಕಾರ್ಯಕ್ರಮ ಆರಂಭಗೊಳ್ಳುತ್ತದೆ. ಅದಕ್ಕಿಂತ ಮುಂಚೆ ಎಂಟೂವರೆಯಿಂದ ಒಂಬತ್ತುವರೆಯವರೆಗೆ ಹಿರಿಯ ಯೋಜನಾಧಿಕಾರಿಗಳು, ಹಿರಿಯ ಸ್ವಯಂ ಸೇವಕರು ಈ ಐವತ್ತು ವರ್ಷದ ಸಂಭ್ರಮದ ನೆನಪಿಗಾಗಿ ನಮ್ಮ ಕ್ಯಾಂಪಸ್ನ ಒಳಗಡೆ ಐವತ್ತು ಗಿಡಗಳನ್ನು ನೆಟ್ಟು ಈ ಕ್ಯಾಂಪಸ್ಸನ್ನು ಹಸಿರಾಗಿಸುವಂಥದ್ದು, ಇಂದು ಇಲ್ಲಿಯ ವಿದ್ಯಾರ್ಥಿಗಳ ಬದುಕನ್ನು, ಬಾಳನ್ನು ಹಸಿರಾಗಿಸುವ ಒಂದು ನೆನಪಿನಲ್ಲಿ ಆ ಒಂದು ಕಾರ್ಯಕ್ರಮವನ್ನು ನಾವು ಮಾಡಲಿಕ್ಕಿದ್ದೇವೆ. ಸಭಾ ಕಾರ್ಯಕ್ರಮದಲ್ಲಿ ಪೂಜ್ಯ ಕಾವಂದರು, ಎನ್ ಎಸ್ ಎಸ್ಸಿಗೂ ಕಾವಂದರಿಗೂ ಬಹಳಷ್ಟು ನಿಕಟ ಸಂಬಂಧ ಇದೆ ಅಂತ ಹೇಳ್ಬೋದು. ಯಾಕೆಂದರೆ ನಮ್ಮ ಎನ್ ಎಸ್ ಎಸ್ನ ಧ್ಯೇಯ ನನಗಲ್ಲ ನಿನಗೆ, ಅದೇ ರೀತಿಯಲ್ಲಿ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಕೂಡ ನನಗಲ್ಲ ನಿನಗೆ ಅಂತ ಹೇಳಿ ಅನೇಕ ಸಹಸ್ರಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಈ ಸಮಾಜಕ್ಕೆ ಕೊಟ್ಟಿದ್ದಾರೆ. ಅರ್ಹವಾಗಿ ಅವರಿಗೆ ವಿಶೇಷ ಗೌರವ ಮನ್ನಣೆಗಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಿಕ್ಕಿದೆ. ಅವರು ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸ್ತಾ ಇರುವಂಥದ್ದು ಬಹಳಷ್ಟು ಖುಷಿಯ ವಿಚಾರ. ಹಾಗಾಗಿ ಸುದ್ದಿ ಮಾಧ್ಯಮದ ಮೂಲಕ ನಾನು ಕೇಳೋದೇನೆಂದರೆ, ನಾವೊಂದಿಷ್ಟು ತಯಾರಿಗಳನ್ನು ಮಾಡ್ಕೊಂಡಿದ್ದೇವೆ, ಅದು ಹೆಚ್ಚು ಅಂತ ನಾನು ಹೇಳೋದಿಲ್ಲ, ಒಂದು ಸಣ್ಣ ಪ್ರಯತ್ನ ಮಾಡಿದ್ದೇವೆ. ಈ ಪ್ರಯತ್ನಕ್ಕೆ ನೀವೆಲ್ಲರೂ ಕೂಡ ಸಾಕ್ಷಿ ಆಗಬೇಕು, ನಮ್ಮ ಬೆನ್ನನ್ನು ತಟ್ಟಬೇಕು. ಮುಂದೆ ನಮ್ಮ ಎನ್ ಎಸ್ ಎಸ್ ಘಟಕದಿಂದ ನಾವು ಏನು ಕಾರ್ಯಕ್ರಮ ಮಾಡ್ಬೋದು, ನಿಮ್ಮ ಸಲಹೆಗಳು ನಮಗೆ ಬೇಕು. ಒಟ್ಟಿನಲ್ಲಿ ಪ್ರಾಂಶುಪಾಲರು ಹೇಳಿದ ಹಾಗೆ ಸರಿಸುಮಾರು ಮೂವತ್ತೈದು ಮೂವತ್ತಾರು ಪ್ರಶಸ್ತಿಯನ್ನು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಪಡೆದಿರುವಂಥ ಏಕೈಕ ಕಾಲೇಜು ನಮ್ಮ ಎನ್ ಶ್ರೀ dharmasthala ಮಂಜುನಾಥೇಶ್ವರ ಕಾಲೇಜು ujire. ಹಾಗಾಗಿ ಈ ಪ್ರಶಸ್ತಿ ಅನ್ನುವಂಥದ್ದು ನಾವೇನು ಅಪ್ಲಿಕೇಶನ್ ಹಾಕಿ ನಮಗೆ ಸಿಕ್ಕಿರುವಂಥದ್ದಲ್ಲ, ಬದಲಾಗಿ ನಾವು ಮಾಡಿರುವಂತಹ ಕ್ವಾಲಿಟಿ ಇನಿಷಿಯೇಟಿವ್ಸ್ ಏನಿದ್ದಾವೆ, ಗುಣಮಟ್ಟದ ಕಾರ್ಯಕ್ರಮಗಳೇನಿದ್ದಾವೆ, ಅದು ನಮಗೆ ಈ ಪ್ರಶಸ್ತಿಯನ್ನು ದಕ್ಕುವ ಹಾಗೆ ಮಾಡಿದೆ. ಹಾಗಾಗಿ ಎಲ್ಲ ಪ್ರೀತಿಯ ಹಿರಿಯ ಮತ್ತು ಕಿರಿಯ ಸ್ವಯಂ ಸೇವಕರಲ್ಲಿ ವಿಜ್ಞಾಪನೆ, ನಮ್ಮ ಕ್ಯಾಂಪಸ್ಸಿಗೆ ಬನ್ನಿ, ಮರಳಿ ಗೂಡಿಗೆ ಬನ್ನಿ. ಈ ಗೂಡಲ್ಲಿ ಈ ಗೂಡು ಹೇಗುಂಟಂತ ನೀವು ನೋಡಿ ಒಮ್ಮೆ. ಈ ಗೂಡಲ್ಲಿರುವಂಥ ನಿಮ್ಮನ್ನು ಬೆಳೆಸಿದಂತಹ ಪೋಷಕ ರೀತಿಯಲ್ಲಿ ನಿಮ್ಮನ್ನು ಸಲಹಿದಂತಹ ಶಿಕ್ಷಕರು ಇಲ್ಲಿದ್ದಾರೆ, ಯೋಜನಾಧಿಕಾರಿಗಳಿದ್ದಾರೆ. ಒಮ್ಮೆ ಅವರನ್ನು ಮಾತನಾಡಿಸಿ ಸುಂದರ ನೆನಪುಗಳಿಗೆ ನೀವು ಸಾಕ್ಷಿಯಾಗಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ.
ದೀಪಾ ಮೇಡಮ್.
ಎಲ್ಲರಿಗೂ ನಮಸ್ತೆ. ಈ ಒಂದು ದಿನದ ಕಾರ್ಯಕ್ರಮ ಏನಿದೆ, ಸೊ ಎನ್ ಎಸ್ ಎಸ್ನ ಪುನರ್ಮಿಲನ, ಎಲ್ಲ ಸ್ವಯಂ ಸೇವಕರು ಇಲ್ಲಿಂದ ಒಂದು ಸಾವಿರಗಟ್ಟಲೆ ಸಾವಿರಗಟ್ಟಲೆ ಎನ್ ಎಸ್ ಎಸ್ ಸ್ವಯಂ ಸೇವಕರು ಇಲ್ಲಿಂದ ನಮ್ಮ ಶ್ರೀ dharmasthala ಮಂಜುನಾಥೇಶ್ವರ ಕಾಲೇಜಿಂದ ಹೊರಗೆ ಹೋಗಿ ಸಮಾಜಕ್ಕೆ ತಮ್ಮ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರು ಇಲ್ಲಿ ಇರುವಾಗ, ಕಾಲೇಜಲ್ಲಿ ಇರುವಾಗ ಎನ್ ಎಸ್ ಎಸ್ ಹೇಗಿತ್ತು, ಇವಾಗ ಹೇಗಿದೆ, ಅವತ್ತು ಅವರು ಹೇಗೆ ಚಟುವಟಿಕೆಗಳನ್ನು ನಡೆಸ್ತಿದ್ರು, ಇವತ್ತು ಹೇಗೆ ನಡೀತಾ ಇದೆ, ಅದನ್ನೆಲ್ಲ ನೋಡಿದರೆ ನಾವು ಆವತ್ತು ಬಿಟ್ಟು ಹೋದ ಎನ್ ಎಸ್ ಎಸ್ ಇವತ್ತು ಕೂಡ ಬಂದರೆ ಅದೇ ರೀತಿಯಲ್ಲಿದೆ, ಇನ್ನೂ ಚೆನ್ನಾಗಿ ಫ್ಲರಿಶ್ ಆಗಿದೆ, ಇನ್ನೂ ಕೂಡ ಬೆಳೀತಾ ಇದೆ ಅಂತ ಹೇಳಿ ಅವರು ಖುಷಿ ಪಡ್ಬೋದು. ಹಾಗಾಗಿ ಒಂದು ದಿನದ ಕಾರ್ಯಕ್ರಮ ಆದರೂ ಕೂಡ ಅದರ ಹಿಂದೆ ಸತತವಾಗಿ ತಿಂಗಳುಗಳ ಪರಿಶ್ರಮ ಇದೆ. ಪ್ರಾಂಶುಪಾಲರು ಒಳಗೊಂಡಂತೆ ಯೋಜನಾಧಿಕಾರಿಗಳು, ಹಾಗೆ ನಮ್ಮ ಬೇರೆಯ ಸಿಬ್ಬಂದಿ ವರ್ಗದವರು, ತುಂಬ ಮುಖ್ಯವಾಗಿ ನಮ್ಮ ಸ್ವಯಂ ಸೇವಕರು ಎಲ್ಲರೂ ಸೇರಿ ನಾವು ತುಂಬ ಶ್ರಮ ಪಡ್ತಾ ಇದ್ದೇವೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ. ಈ ಕಾರ್ಯಕ್ರಮದ ಯಶಸ್ಸು ಯಾವುದ್ರ ಮೇಲೆ ನಿಂತಿದೆ ಅಂತ ಹೇಳಿದರೆ, ಎಷ್ಟು ಜನ ಸ್ವಯಂ ಸೇವಕರು ಇಲ್ಲಿ ಬಂದು ನಮ್ಮನ್ನು ಸೇರಿಕೊಳ್ತಾರೆ. ನಾವು ಕಾತರದಿಂದ ಕಾಯ್ತಾ ಇದ್ದೇವೆ, ನೀವೆಷ್ಟು ಜನ ಬರ್ತೀರಿ, ಎಷ್ಟು ಜನನ ನಾವು ಬರಮಾಡಿಕೊಳ್ಬೋದು, ಹೇಗೆ ಒಂದು ಪ್ರೀತಿಯ ಕ್ಷಣಗಳನ್ನು. ಯಾಕಂದರೆ ಎನ್ ಎಸ್ ಎಸ್ ಮೇಲಿನ ಪ್ರೀತಿ ಅದು ತುಂಬ ವಿಶೇಷವಾದ ಪ್ರೀತಿ ನಾನು ಕಂಡುಕೊಂಡಂತೆ. ಈಗ ಕಾಲೇಜಿನ ಮೇಲೆ, ಪ್ರಾಂಶುಪಾಲರ ಮೇಲೆ, ಸಿಬ್ಬಂದಿಗಳ ಮೇಲೆ ಏನು ವಿದ್ಯಾರ್ಥಿಗಳಿಗೆ ಒಂದು ಪ್ರೀತಿ ಇರ್ತದೆ, ಸೊ ಅದಕ್ಕಿಂತ ಎಷ್ಟೋ ಪಾಲು ಮೇಲು ಎನ್ ಎಸ್ ಎಸ್ಸಿನ ಮೇಲೆ ಇರ್ತದೆ. ಹಾಗಾಗಿ ಆ ಎನ್ ಎಸ್ ಎಸ್ಸಿನ ಮನೆ ಮೇಲಿನ ಪ್ರೀತಿಗೋಸ್ಕರ ನೀವು ಬಂದೇ ಬರ್ತೀರಿ, ಆ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತೀರಿ ಅಂತ ಹೇಳಿ ನಾನು ತುಂಬ ಗಾಢವಾಗಿ ನಂಬಿದ್ದೀನಿ. ಎಲ್ಲರೂ ಬರ್ತೀರಲ್ವಾ? Thank you.
N S ಎಸ್ನ ಎನ್ ಎಸ್ ಎಸ್ನ ಹಿರಿಯ ಸ್ವಯಂ ಸೇವಕರು ಅಂದರೆ ಹಳೆಯ ವಿದ್ಯಾರ್ಥಿಗಳು ಯಾರಿದ್ದಾರೆ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅನ್ನುವಂಥದ್ದನ್ನು ವಿನಂತಿ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಎನ್ ಎಸ್ ಎಸ್ನ ಜೊತೆಗೆ ಈಗಿನ ಸ್ವಯಂ ಸೇವಕರಿಗೆ ಇಲ್ಲಿ ಒಂದಷ್ಟು ಉತ್ತೇಜನ ನೀಡುವಂಥ ಕೆಲಸವನ್ನು ಹಿರಿಯ ಸ್ವಯಂ ಸೇವಕರು ಕೂಡ ನಿರಂತರವಾಗಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಅದರ ಜೊತೆಗೆ ಅಕ್ಟೋಬರ್ ಐದರಂದು ನಡೆಯುವಂತಹ ರಾಷ್ಟ್ರೀಯ ಸೇವಾ ಯೋಜನೆಯ ಸುವರ್ಣ ಸಮ್ಮೇಳನ ಕಾರ್ಯಕ್ರಮಕ್ಕೆ ಮೂರೂ ಜನ ಸೇರಿಕೊಂಡು ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಸ್ವಾಗತಿಸಿದ್ದಾರೆ. ಆ ದಿನದ ಕಾರ್ಯಕ್ರಮ ಹೇಗಿರುತ್ತೆ ಅನ್ನುವಂತಹದ ಅನ್ನುವಂಥದ್ರ ಸಂಪೂರ್ಣ ಅಪ್ಡೇಟ್ ಕೂಡ ನಿಮಗೆ ಕೊಡ್ತಾ ಹೋಗ್ತೀವಿ. ಇದು ಈಗಿನ ಈ ಕ್ಷಣದ ಮಾಹಿತಿ. ಅಕ್ಟೋಬರ್ ಐದರಂದು ಎಸ್ ಡಿ ಎಂ ಕಾಲೇಜಿನ ujire ಯಲ್ಲಿ ಎನ್ ಎಸ್ ಎಸ್ನ ಸುವರ್ಣ ಸಮ್ಮೇಳನಕ್ಕೆ ತಯಾರಿ ಹೇಗಾಗಿದೆ ಅನ್ನುವಂಥದ್ದನ್ನು ಎಲ್ಲರೂ ಕೂಡ ತಿಳಿಸಿದ್ದಾರೆ. ಆದಿತ್ಯ ಶೆಟ್ಟಿ ಜೊತೆಗೆ damodardondole, Suddi News, Ujire.